ನಮಸ್ಕಾರ. ಭಾರತದ ಪ್ರಜಾಪ್ರಭುತ್ವ ಅಂದ್ರೆ ಅದು ಯಾವಾಗ್ಲೂ ನಡೀತಾನೇ ಇರುತ್ತೆ ಅಲ್ವಾ? ಈ ಇಡೀ ವ್ಯವಸ್ಥೆಯನ್ನ ಚಲನೆಯಲ್ಲಿಡೋದೇ ನಮ್ಮ ರಾಜಕೀಯ ಪಕ್ಷಗಳು.
ಹೌದು, ಖಂಡಿತ. ರಾಷ್ಟ್ರಮಟ್ಟದಲ್ಲಿರ್ಲಿ, ರಾಜ್ಯ ಮಟ್ಟದಲ್ಲಿರ್ಲಿ, ಈ ಪಕ್ಷಗಳು ಇಲ್ದೇ ಹೋದ್ರೆ ಪ್ರಜಾಪ್ರಭುತ್ವದ ಗಾಡಿ ಮುಂದೆ ಹೋಗೋದೇ ಕಷ್ಟ ನೋಡಿ.
ಕರೆಕ್ಟ್. ಆದರೆ ಈ ಪಕ್ಷಗಳು ಈಗ ಹೇಗಿವೆ, ಅವುಗಳ ಪಾತ್ರವೇನು, ಅವುಗಳನ್ನು ಹೇಗೆ ಗುರುತಿಸ್ತಾರೆ ಮತ್ತೆ ಅವುಗಳ ಮುಂದೆ ಇರೋ ಸವಾಲುಗಳೇನ, ಇದನ್ನೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ನಮ್ಮತ್ರ ಈಗ UPSC notes ಮತ್ತೆ ವಿಕಿಪೀಡಿಯಾದ ಕೆಲವು ಭಾಗಗಳಿವೆ. ಇವುಗಳ ಆಧಾರದ ಮೇಲೆ ಈ ಪಕ್ಷಗಳ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಪಡೆಯಕ್ಕೆ ಟ್ರೈ ಮಾಡೋಣ.
ಸರಿ, ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ತಗೊಳ್ಳೋಣ. ತುಂಬಾ ಸರಳವಾಗಿ ಕೇಳೋದಾದ್ರೆ ರಾಜಕೀಯ ಪಕ್ಷ ಅಂದ್ರೆ ಏನು?
ಓಕೆ, ನೋಡಿ, ನಮ್ಮ ಮೊದಲನೇ ಆಕಾರ ಹೇಳೋ ಹಾಗೆ ರಾಜಕೀಯ ಪಕ್ಷ ಅಂದ್ರೆ ಮೂಲತಃ ಒಂದು ಆರ್ಗನೈಸೇಷನ್, ಒಂದು ಗುಂಪು.
ಹ್ಮ್ ಹ್ಮ್
ಇದರ ಮುಖ್ಯ ಕೆಲಸ ಏನು ಅಂದ್ರೆ ಎಲೆಕ್ಷನಲ್ಲಿ ಸ್ಪರ್ಧಿಸೋದು, ತಮ್ಮ ಕ್ಯಾಂಡಿಡೇಟ್ಸ್ಗಳನ್ನ ನಿಲ್ಸೋದು, ಗೆಲ್ಸಿ ಅಧಿಕಾರಕ್ಕೆ ಬರೋದು.
ಸರಿ.
ಸಾಮಾನ್ಯವಾಗಿ ಒಂದು ಪಕ್ಷದ ಸದಸ್ಯರಿಗೆ ಹೆಚ್ಚು ಕಡಿಮೆ ಒಂದೇ ತರಹದ ರಾಜಕೀಯ ವಿಚಾರಗಳು ಇರುತ್ತೆ. ಅಂದ್ರೆ ಒಂದು ಐಡಿಯಾಲಜಿ ಇರುತ್ತೆ, ಇಂಥ ಪಾಲಿಸಿಗಳನ್ನ ತರಬೇಕು ಅಂತ ಗುರಿಗಳಿರುತ್ತೆ.
ಅಂದ್ರೆ ಜನರನ್ನ ಸರ್ಕಾರದ ಜೊತೆ ಕನೆಕ್ಟ್ ಮಾಡೋಕೆ ಇವು ಸಹಾಯ ಮಾಡ್ತವೆ ಅಂತ ಹೇಳ್ಬೋದಾ?
ಖಂಡಿತ. ಜನರ ಬೇಡಿಕೆಗಳು, ಅವರ ಅಭಿಪ್ರಾಯಗಳು ಇದನ್ನೆಲ್ಲ ಒಂದು ಕಡೆ ಸೇರಿಸಿ ಸರ್ಕಾರದ ಗಮನಕ್ಕೆ ತರೋಕೆ ಇವು ಒಂದು ಸೇತುವೆ ಮಾದರಿ ಕೆಲಸ ಮಾಡ್ತವೆ. ಪ್ರಜಾಪ್ರಭುತ್ವಕ್ಕೆ ಇವು ಬೇಕೇ ಬೇಕು.
ಈಗ ಭಾರತದಲ್ಲಿ ನೋಡಿದ್ರೆ ನೂರಾರು ಪಕ್ಷಗಳಿವೆ ಅಂತ ನಾವು ಕೇಳ್ತೀವಿ. ಇಷ್ಟೊಂದು ಪಕ್ಷಗಳನ್ನ ಚುನಾವಣಾ ಆಯೋಗ ಅಂದ್ರೆ ECI ಹೇಗೆ ಗುರುತಿಸುತ್ತೆ, ಹೇಗೆ ವಿಂಗಡಿಸುತ್ತೆ?
ಹೌದು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಮ್ಮ ಎರಡೂ ಆಕರಗಳಲ್ಲೂ ಇದ್ರ ಬಗ್ಗೆ ಹೇಳಿದ್ದಾರೆ. ಭಾರತದ ಚುನಾವಣಾ ಆಯೋಗ ECI ಇದೆಯಲ್ಲ, ಅವರೇ ಈ ಕೆಲಸ ಮಾಡೋದು.
ಓಕೆ.
ಮುಖ್ಯವಾಗಿ ಮೂರು ರೀತಿ ಕ್ಲಾಸಿಫೈ ಮಾಡ್ತಾರೆ. ರಾಷ್ಟ್ರೀಯ ಪಕ್ಷಗಳು ಅಂದ್ರೆ ನ್ಯಾಷನಲ್ ಪಾರ್ಟೀಸ್, ಆಮೇಲೆ ರಾಜ್ಯ ಪಕ್ಷಗಳು ಸ್ಟೇಟ್ ಪಾರ್ಟೀಸ್ ಅಂತ, ಮತ್ತೆ ಮೂರನೇದು ರಿಜಿಸ್ಟರ್ ಆಗಿರುತ್ತೆ ಆದ್ರೆ ರೆಕಗ್ನಿಷನ್ ಸಿಕ್ಕಿರಲ್ಲ, ಅಂದ್ರೆ ರಿಜಿಸ್ಟರ್ಡ್ ಅನ್ರೆಕಗ್ನೈಸ್ಡ್ ಪಾರ್ಟೀಸ್.
ಹ್ಮ್ ಹ್ಮ್ ಓ, ಈ ಗುರುತಿಸುವಿಕೆಯಿಂದ ಏನಾದರೂ ಪ್ರಯೋಜನ ಇದೆಯಾ? ಸುಮ್ಮನೆ ಒಂದು ಲೇಬಲ್ ಅಷ್ಟೇನಾ?
ಇಲ್ಲ ಇಲ್ಲ, ಸುಮ್ಮನೆ ಲೇಬಲ್ ಅಲ್ಲ. ಅದಕ್ಕೆ ಅದರದೇ ಆದ ಪ್ರಾಮುಖ್ಯತೆ ಇದೆ. ಗುರುತಿಸಲ್ಪಟ್ಟ ಪಕ್ಷಗಳಿಗೆ ಅಂದ್ರೆ ರಾಷ್ಟ್ರೀಯ ಅಥವಾ ರಾಜ್ಯ ಪಕ್ಷಗಳಿಗೆ ತುಂಬಾ ಅನುಕೂಲಗಳಿವೆ.
ಹೌದಾ? ಏನು?
ಮೊದಲನೇದಾಗಿ ಅವರಿಗೆ ಒಂದು ಪರ್ಮನೆಂಟ್ ರಿಸರ್ವ್ಡ್ ಚುನಾವಣಾ ಚಿಹ್ನೆ ಸಿಗುತ್ತೆ.
ಈಗ ಒಂದು ಪಕ್ಷಕ್ಕೆ ಒಂದು ಚಿಹ್ನೆ ಅಂದ್ರೆ ಅದು ದೇಶದಾದ್ಯಂತ ಅಥವಾ ಆ ರಾಜ್ಯದಾದ್ಯಂತ ಅದೇ ಇರುತ್ತೆ.
ಹೋ, ಜನರಿಗೆ ಗುರುತಿಸೋಕೆ ಸುಲಭ ಆಗತ್ತಲ್ವಾ?
ಕರೆಕ್ಟ್. ಮತ್ತೆ ಸರ್ಕಾರಿ ಟಿವಿ, ರೇಡಿಯೋದಲ್ಲಿ ಎಲೆಕ್ಷನ್ ಟೈಮಲ್ಲಿ ಪ್ರಚಾರ ಮಾಡೋಕೆ ಫ್ರೀ ಟೈಮ್ ಸಿಗುತ್ತೆ. ಆಮೇಲೆ ಎಲೆಕ್ಷನ್ ಡೇಟ್ಸ್ ಫಿಕ್ಸ್ ಮಾಡುವಾಗ, ಹೊಸ ರೂಲ್ಸ್ ತರುವಾಗ ಆಯೋಗ ಇವ್ರ ಜೊತೆ ಕನ್ಸಲ್ಟ್ ಮಾಡುತ್ತೆ.
ಓಕೆ, ಅಂದ್ರೆ ಅದಕ್ಕೊಂದು ತೂಕ ಇರುತ್ತೆ.
ಹೌದು, ಒಂದು ರೀತಿಯ ಅಧಿಕೃತ ಮಾನ್ಯತೆ ಸಿಕ್ಕಾಗೆ.
ಹಾಗಾದ್ರೆ ಒಂದು ಪಕ್ಷ ರಾಜ್ಯ ಪಕ್ಷ ಅಂತ ಗುರುತಿಸ್ಕೊಳ್ಳೋಕೆ ಏನ್ ಮಾಡಬೇಕು? ಅದಕ್ಕೆ ರೂಲ್ಸ್ ಏನಾದ್ರೂ ಇದೆಯಾ? ಟಫ್ ಇರುತ್ತಾ?
ಅದಕ್ಕೆ ಕೆಲವು ನಿಖರವಾದ ಕಂಡೀಷನ್ಸ್ ಇವೆ. ನಮ್ಮ ಆಕರ 1ರಲ್ಲಿ ಇದನ್ನು ಡೀಟೇಲ್ ಆಗಿ ಹೇಳಿದ್ದಾರೆ. ಈಗ ನೋಡಿ, ಒಂದು ದಾರಿ ಏನಂದ್ರೆ ಒಂದು ರಾಜ್ಯದ ಲೋಕಸಭಾ ಅಥವಾ ವಿಧಾನಸಭಾ ಎಲೆಕ್ಷನ್ನಲ್ಲಿ ಆ ರಾಜ್ಯದಲ್ಲಿ ಚಲಾವಣೆಯಾದ ಒಟ್ಟು ವೋಟ್ಸಲ್ಲಿ ಕನಿಷ್ಠ 6% ಪಡಿಬೇಕು.
ಬರೀ 6% ವೋಟ್ಸ್ ಸಾಕಾ?
ಇಲ್ಲ, ಅದರ ಜೊತೆಗೆ ಅದೇ ಎಲೆಕ್ಷನ್ನಲ್ಲಿ ಆ ರಾಜ್ಯದಿಂದ ಕನಿಷ್ಠ ಒಂದು ಲೋಕಸಭಾ ಸೀಟಾದ್ರೂ ಗೆಲ್ಬೇಕು ಅಥವಾ ಎರಡು ವಿಧಾನಸಭಾ ಸೀಟಾದ್ರೂ ಗೆಲ್ಬೇಕು. ಇದು ಒಂದು ದಾರಿ.
ಓಕೆ, ಇದು ಒಂದು ಕಂಡೀಷನ್. ಬೇರೆ ಏನಾದ್ರೂ ಇದೆಯಾ?
ಹೌದು, ಇನ್ನು ಕೆಲವು ಆಪ್ಷನ್ಸ್ ಇವೆ. ಈಗ ಒಂದು ಪಕ್ಷ 6% ವೋಟ್ ಪಡೆದಿಲ್ಲ ಅಂದ್ರೂ ಎಲೆಕ್ಷನ್ನಲ್ಲಿ ಕನಿಷ್ಠ 8% ವೋಟ್ಸ್ ಪಡೆದ್ರೆ ಆಗಲೂ ರಾಜ್ಯ ಪಕ್ಷ ಆಗ್ಬಹುದು.
ಓ, ಸೀಟ್ ಗೆಲ್ದೇ ಇದ್ರೂನಾ?
ಹೌದು, 8% ವೋಟ್ಸ್ ಇದ್ರೆ ಸಾಕು. ಅಥವಾ ಆ ರಾಜ್ಯ ವಿಧಾನಸಭೆಯ ಒಟ್ಟು ಸೀಟುಗಳಲ್ಲಿ ಕನಿಷ್ಠ 3% ಸೀಟುಗಳನ್ನ ಗೆಲ್ಬೇಕು ಅಥವಾ 3 ಸೀಟುಗಳನ್ನ ಗೆಲ್ಬೇಕು. ಇದ್ರಲ್ಲಿ ಯಾವುದು ಹೆಚ್ಚು ಅದು.
ಹ್ಮ್ ಹ್ಮ್
ಆಗಿದೆಯೋ ಅದರಲ್ಲಿ ಪ್ರತಿ 25 ಸೀಟಿಗೆ ಕನಿಷ್ಠ ಒಂದನ್ನ ಗೆದ್ದಿರಬೇಕು. ಈ ಎಲ್ಲದರಲ್ಲಿ ಯಾವುದಾದ್ರೂ ಒಂದನ್ನ ಮಾಡಿದ್ರೂ ಸಾಕು, ಸ್ಟೇಟ್ ಪಾರ್ಟಿ ಸ್ಟೇಟಸ್ ಸಿಗುತ್ತೆ.
ಓಕೆ, ಅರ್ಥ ಆಯ್ತು. ಈಗ ನಮ್ಮ ದೇಶದಲ್ಲಿ ಸುಮಾರು ಎಷ್ಟು ರಾಜ್ಯ ಪಕ್ಷಗಳು ಇರ್ಬೋದು?
ಆಕರಗಳಲ್ಲಿ ಸ್ವಲ್ಪ ಸಣ್ಣ ವ್ಯತ್ಯಾಸ ಇದೆ, ಆದರೆ ಸುಮಾರು 57ರಿಂದ 64 ರಾಜ್ಯ ಪಕ್ಷಗಳು ಇವೆ ಅಂತ ಹೇಳಲಾಗುತ್ತೆ.
ಸರಿ, ಇನ್ನು ನ್ಯಾಷನಲ್ ಪಾರ್ಟಿ ಕತೆ ಏನು? ರಾಷ್ಟ್ರೀಯ ಪಕ್ಷ ಆಗೋಕೆ ಇನ್ನೊಂದಿಷ್ಟು ದೊಡ್ಡ ಮಟ್ಟದಲ್ಲಿ ಸಾಧನೆ ಬೇಕಲ್ವಾ?
ಖಂಡಿತವಾಗಿಯೂ. ರಾಷ್ಟ್ರೀಯ ಪಕ್ಷ ಆಗ್ಬೇಕು ಅಂದ್ರೆ ಅದರ ಪ್ರಭಾವ ಒಂದೇ ರಾಜ್ಯಕ್ಕೆ ಸೀಮಿತ ಆಗಿರಬಾರ್ದು, ಕನಿಷ್ಠ ಕೆಲವು ರಾಜ್ಯಗಳಲ್ಲಾದ್ರೂ ಅದಿರ್ಬೇಕು. ಆಕರ 1 ಮತ್ತು 2 ಎರಡರಲ್ಲೂ ಇದರ ಕಂಡೀಷನ್ಸ್ ಹೇಳಿದ್ದಾರೆ.
ಏನು ಕಂಡೀಷನ್ಸ್?
ಮುಖ್ಯವಾಗಿ 3 ಕಂಡೀಷನ್ಸ್ ಇದಾವೆ. ಒಂದನ್ನ ಪೂರೈಸಿದ್ರೂ ಸಾಕು. ಮೊದಲನೇದು, ಕನಿಷ್ಠ 4 ರಾಜ್ಯಗಳಲ್ಲಿ, ಅದು ಲೋಕಸಭಾ ಎಲೆಕ್ಷನ್ ಆಗಿರ್ಬೋದು ಅಥವಾ ಆ ರಾಜ್ಯಗಳ ವಿಧಾನಸಭಾ ಎಲೆಕ್ಷನ್ ಆಗಿರ್ಬೋದು, ಅಲ್ಲಿ 6% ವೋಟ್ಸ್ ಪಡಿಬೇಕು. ಪ್ಲಸ್ ಅದೇ ಸಮಯದಲ್ಲಿ ದೇಶಾದ್ಯಂತ ಒಟ್ಟಾರೆಯಾಗಿ ಕನಿಷ್ಠ 4 ಲೋಕಸಭಾ ಸೀಟುಗಳನ್ನ ಗೆದ್ದಿರಬೇಕು.
ಇದು ಒಂದು ದಾರಿ.
ಹೌದು. ಎರಡನೇ ದಾರಿ, ಲೋಕಸಭೆಯ ಒಟ್ಟು ಸೀಟುಗಳ ಸಂಖ್ಯೆ ಇದೆಯಲ್ಲ, ಅದರಲ್ಲಿ ಕನಿಷ್ಠ 2% ಸೀಟುಗಳನ್ನ ಗೆಲ್ಲಬೇಕು. ಅಂದ್ರೆ ಸುಮಾರು 11 ಸೀಟುಗಳು. ಆದ್ರೆ ಈ ಗೆದ್ದಿರೋ 11 ಜನ ಕನಿಷ್ಠ 3 ಬೇರೆ ಬೇರೆ ರಾಜ್ಯಗಳಿಂದ ಬಂದಿರಬೇಕು.
ಓಕೆ, ಒಂದೇ ರಾಜ್ಯದಿಂದ 11 ಬಂದ್ರೆ ಆಗಲ್ಲ.
ಆಗಲ್ಲ.
ಮೂರನೇ ದಾರಿ, ಒಂದು ಪಕ್ಷ ಕನಿಷ್ಠ 4 ರಾಜ್ಯಗಳಲ್ಲಿ ರಾಜ್ಯ ಪಕ್ಷ ಅಂತ ಮಾನ್ಯತೆ ಪಡೆದಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ನ್ಯಾಷನಲ್ ಪಾರ್ಟಿ ಆಗತ್ತೆ.
ಓ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಸರಿ, ಹಾಗಾದ್ರೆ ಸದ್ಯಕ್ಕೆ ಭಾರತದಲ್ಲಿ ಎಷ್ಟು ನ್ಯಾಷನಲ್ ಪಾರ್ಟಿಗಳಿವೆ? ಯಾವ್ಯಾವು?
ನಮ್ಮ ಆಕರೆ 1ರ ಲೇಟೆಸ್ಟ್ ಲಿಸ್ಟ್ ಪ್ರಕಾರ ಈಗ 8 ರಾಷ್ಟ್ರೀಯ ಪಕ್ಷಗಳಿವೆ. BJP, Congress, INC, CPI M, CPI, Bahujan Samaj Paksha BSP, NCP, Rashtrawadi Congress Paksha, All India Trinamool Congress AITC ಮತ್ತೆ National People's Party NPP.
NPP, ಈ ಹೆಸರು ಕೇಳಿದ ಹಾಗೆ ಇದೆ. ಈ ಪಟ್ಟಿಯಲ್ಲಿರೋ ಕೊನೆಯ ಪಕ್ಷ NPP ಬಗ್ಗೆ ಏನೋ ವಿಶೇಷತೆ ಇದೆ ಅಂತ ಹೇಳಿದ್ರಲ್ಲ?
The point. NPP ಅಂದ್ರೆ ನ್ಯಾಷನಲ್ ಪೀಪಲ್ಸ್ ಪಾರ್ಟಿ. ಇದು ಈಶಾನ್ಯ ಭಾರತದಿಂದ, ಅಂದ್ರೆ ನಾರ್ತ್ ಈಸ್ಟಿಂದ ರಾಷ್ಟ್ರೀಯ ಪಕ್ಷ ಅಂತ ಮಾನ್ಯತೆ ಪಡೆದ ಮೊದಲ ಪಕ್ಷ.
ಓ, ಹಾಗಾ?
ಹೌದು, ಇದು ಆ ಭಾಗದ ರಾಜಕೀಯ ಪ್ರಾಮುಖ್ಯತೆ ಹೆಚ್ಚುತ್ತಿರೋದನ್ನ ತೋರ್ಸುತ್ತೆ. ಅಲ್ಲಿನ ಆಶಯಗಳು ರಾಷ್ಟ್ರಮಟ್ಟದಲ್ಲಿ ಹೇಗೆ ಬರ್ತಿವೆ ಅನ್ನೋದಕ್ಕೆ ಇದೊಂದು ಉದಾಹರಣೆ.
ಇಂಟ್ರೆಸ್ಟಿಂಗ್. ಇನ್ನೊಂದು ವಿಷಯ, ಆಕರ 2ರಲ್ಲಿ ಕೆಲವು ಪಕ್ಷಗಳ ನ್ಯಾಷನಲ್ ಸ್ಟೇಟಸ್ ಬಗ್ಗೆ ಏನೋ ಹೇಳಿದ್ರಲ್ಲ. ಅಂದ್ರೆ ಈ ಮಾನ್ಯತೆ ಪರ್ಮನೆಂಟ್ ಅಲ್ವಾ? ಒಮ್ಮೆ ಸಿಕ್ಕರೆ ಮುಗೀತಾ?
ಇಲ್ಲ, ಖಂಡಿತ ಇಲ್ಲ. ಇದು ಪರ್ಮನೆಂಟ್ ಅಲ್ಲ. ಪಕ್ಷಗಳು ತಮ್ಮ ಪರ್ಫಾರ್ಮೆನ್ಸ್ ಮೇಂಟೈನ್ ಮಾಡ್ತಾ ಇರ್ಬೇಕು. ಆಕರ 2ರಲ್ಲಿ 2014 ಎಲೆಕ್ಷನ್ ನಂತರ NCP, BSP, CPI ಪಕ್ಷಗಳ ನ್ಯಾಷನಲ್ ಸ್ಟೇಟಸ್ ರಿವ್ಯೂ ಆಗಿತ್ತು ಅಂತ ಹೇಳಿದ್ದಾರೆ.
ಯಾಕೆ?
ಯಾಕಂದ್ರೆ ಅವುಗಳ ಪರ್ಫಾರ್ಮೆನ್ಸ್ ಆ ನ್ಯಾಷನಲ್ ಪಾರ್ಟಿ ಕ್ರೈಟೀರಿಯಾಗಿಂತ ಕಡಿಮೆಯಾಗಿತ್ತು. ಸೊ ಒಂದು ಪಕ್ಷ ಸರಿಯಾಗಿ ಪರ್ಫಾರ್ಮ್ ಮಾಡ್ಲಿಲ್ಲ ಅಂದ್ರೆ ಅದು ತನ್ನ ನ್ಯಾಷನಲ್ ಅಥವಾ ಸ್ಟೇಟ್ ಪಾರ್ಟಿ ಸ್ಟೇಟಸ್ ಕಳ್ಕೋಬಹುದು.
ಓ, ಅಂದ್ರೆ ಇದು ಡೈನಾಮಿಕ್ ಪ್ರಾಸೆಸ್.
ಎಕ್ಸಾಕ್ಟ್ಲಿ. ರಾಜಕೀಯ ಪರಿಸ್ಥಿತಿ ಯಾವಾಗ್ಲೂ ಚೇಂಜ್ ಆಗ್ತಾ ಇರುತ್ತೆ. ಆದ್ರೆ ಸದ್ಯಕ್ಕೆ ಆಕರ 1ರ ಪ್ರಕಾರ ಈ 8 ಪಕ್ಷಗಳು ರಾಷ್ಟ್ರೀಯ ಮಾನ್ಯತೆ ಉಳಿಸ್ಕೊಂಡಿವೆ.
ಸರಿ, ಇದು ಪಕ್ಷಗಳ ಸ್ಟೇಟಸ್ ಹೇಗೆ ಬದಲಾಗುತ್ತೆ ಅಂತ ತೋರಿಸುತ್ತೆ. ಈಗ ಸ್ವಲ್ಪ ಹಿಂದೆ ಹೋಗೋಣ. ಭಾರತದ ಪಕ್ಷ ವ್ಯವಸ್ಥೆ ಅದು ಮೊದಲಿಂದನೂ ಹೀಗೇ ಇತ್ತಾ? ಅಂದ್ರೆ ಇಷ್ಟೊಂದು ಪಕ್ಷಗಳು, ಸಮ್ಮಿಶ್ರ ಸರ್ಕಾರಗಳು?
ಇಲ್ಲ, ಖಂಡಿತ ಇಲ್ಲ. ಆಕರ 1 ಹೇಳೋ ಪ್ರಕಾರ ನಮ್ಗೆ ಸ್ವಾತಂತ್ರ್ಯ ಬಂದ್ಮೇಲೆ ಮೊದಲಿನ ಸುಮಾರು 20-25 ವರ್ಷ, ಅಂದ್ರೆ 1972ರಿಂದ ಶುರುವಾಗಿ ಹೆಚ್ಚು ಕಡಿಮೆ 1970ರ ದಶಕದ ಮಧ್ಯದ ತನಕ ಕಾಂಗ್ರೆಸ್ ಪಕ್ಷದ್ದೇ ಸಂಪೂರ್ಣ ಹಿಡಿತ ಇತ್ತು.
ಹೌದು, ಅದನ್ನ ಕಾಂಗ್ರೆಸ್ ಸಿಸ್ಟಮ್ ಅಂತ ಕರೀತಾರಲ್ವಾ?
ಕರೆಕ್ಟ್. ಆಗ ಬೇರೆ ಪಕ್ಷಗಳೇ ಇರ್ಲಿಲ್ಲ ಅಂತಲ್ಲ, ಇದ್ದುವು. ಆದ್ರೆ ಕಾಂಗ್ರೆಸ್ನಷ್ಟು ಪ್ರಭಾವ, ಸಂಘಟನೆ ಇರ್ಲಿಲ್ಲ.
ಆಮೇಲೆ ಯಾವಾಗ ಬದಲಾವಣೆ ಶುರುವಾಯಿತು?
ಹಾ, 1967ರ ಎಲೆಕ್ಷನ್ನಿಂದ ಸ್ವಲ್ಪ ಚೇಂಜಸ್ ಕಾಣಿಸೋಕೆ ಶುರುವಾಯ್ತು. ಆಮೇಲೆ 1977ರಲ್ಲಿ ಎಮರ್ಜೆನ್ಸಿ ನಂತರ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಕೇಂದ್ರದಲ್ಲಿ ಬಂತು.
ಅಲ್ಲಿಂದ ಒಂದು ಪಕ್ಷದ ಪ್ರಾಬಲ್ಯ ಕಡಿಮೆಯಾಗಿ ಮಲ್ಟಿ ಪಾರ್ಟಿ ಸಿಸ್ಟಮ್ ನಿಜವಾಗ್ಲೂ ಗಟ್ಟಿಯಾಗೋಕೆ ಶುರುವಾಯಿತು.
ಆಮೇಲೆ ಸಮ್ಮಿಶ್ರ ಸರ್ಕಾರಗಳ ಯುಗ ಶುರುವಾಗಿದ್ದು.
ಹೌದು, 1989ರ ನಂತರವಂತೂ ಹೆಚ್ಚಾಗಿ ಯಾವೊಂದು ಪಕ್ಷಕ್ಕೂ ಲೋಕಸಭೆಯಲ್ಲಿ ಸ್ಪಷ್ಟ ಬಹುಮತ ಸಿಗ್ಲೇ ಇಲ್ಲ. ಆಗ ಶುರುವಾಯಿತು ನೋಡಿ ಸಮ್ಮಿಶ್ರ ಸರ್ಕಾರಗಳ ಕಾಲ. ಇದು ಇತ್ತೀಚಿನ ಕೆಲ ವರ್ಷಗಳವರೆಗೂ ನಡೀತು. ಆದ್ರೆ ಕಳೆದ ಎರಡು ಲೋಕಸಭಾ ಚುನಾವಣೆಗಳಲ್ಲಿ ಮತ್ತೆ ಒಂದೇ ಪಕ್ಷಕ್ಕೆ ಬಹುಮತ ಬಂದಿದೆ. ಸೊ ಭಾರತದ ರಾಜಕೀಯ ಯಾವಾಗ್ಲೂ ಬದಲಾಗ್ತಾನೆ ಇರುತ್ತೆ.
ಸರಿ, ಈ ಹಿನ್ನೆಲೆ ಅರ್ಥ ಆಯಿತು. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಈ ರಾಜಕೀಯ ಪಕ್ಷಗಳ ಕೆಲಸಗಳೇನು? ಪ್ರಜಾಪ್ರಭುತ್ವದಲ್ಲಿ ಅವುಗಳ ಪಾತ್ರ ಎಷ್ಟು ಮುಖ್ಯ? ಅವು ಯಾಕೆ ಬೇಕು ನಮ್ಗೆ?
ಅವುಗಳ ಪಾತ್ರ ಬಹಳ ದೊಡ್ಡದು ಮತ್ತೆ ಹಲವು ರೀತಿ ಇದೆ. ಆಕರ 1, 2 ಎರಡೂ ಇದನ್ನ ವಿವರಿಸುತ್ತೆ. ಫಸ್ಟ್ ಅಂಡ್ ಫಾರ್ಮೋಸ್ಟ್, ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲೆಕ್ಷನ್ನಲ್ಲಿ ಕಂಟೆಸ್ಟ್ ಮಾಡೋದು, ಜನರಿಗೆ ಬೇರೆ ಬೇರೆ ಆಯ್ಕೆಗಳನ್ನ ಕೊಡೋದು.
ಹ್ಮ್ ಹ್ಮ್
ಗೆದ್ದ ಮೇಲೆ ಸರ್ಕಾರ ರಚನೆ ಮಾಡಿ ದೇಶದ ಆಡಳಿತ ನೋಡ್ಕೊಳ್ಳೋದು, ಇದು ಒಂದು ಮುಖ್ಯ ಕೆಲ್ಸ. ಇದರ ಜೊತೆಗೆ ದೇಶಕ್ಕೆ ಬೇಕಾದ ಕಾನೂನುಗಳನ್ನ, ಪಾಲಿಸಿಗಳನ್ನ ಮಾಡೋದ್ರಲ್ಲಿ ಇವುಗಳ ಪಾತ್ರ ತುಂಬಾ ದೊಡ್ಡದು.
ಅಂದ್ರೆ ಶಾಸನ ರಚನೆ ಅಂತ ಹೇಳ್ತೀವಲ್ಲ ಅದು.
ಹೌದು, ಅದಷ್ಟೇ ಅಲ್ಲ, ಸರ್ಕಾರ ಮಾಡೋದು, ಕಾನೂನು ಮಾಡೋದು ಅಷ್ಟೇ ಅಲ್ಲ, ಬೇರೆ ಕೆಲ್ಸಗಳೂ ಇವೆ.
ಉದಾಹರಣೆಗೆ?
ಈಗ ಜನರನ್ನು ತಲುಪೋದು, ತಮ್ಮ ಐಡಿಯಾಲಜಿ, ತಮ್ಮ ಪ್ರೋಗ್ರಾಮ್ಸ್ ಬಗ್ಗೆ ಜನರಿಗೆ ತಿಳಿಸೋದು, ಪ್ರಚಾರ ಮಾಡೋದು, ವೋಟರ್ಸ್ನ ಆರ್ಗನೈಸ್ ಮಾಡೋದು, ಒಂದು ರೀತಿ ಜನರಿಗೆ ಪಾಲಿಟಿಕ್ಸ್ ಬಗ್ಗೆ ಎಜುಕೇಟ್ ಮಾಡೋ ಕೆಲ್ಸನೂ ಮಾಡ್ತವೆ.
ಓ, ಅದು ಹೇಗೆ?
ಪ್ರಜಾಪ್ರಭುತ್ವ ಅಂದ್ರೇನು, ಎಲೆಕ್ಷನ್ ಯಾಕೆ ಮುಖ್ಯ, ವೋಟ್ ಯಾಕೆ ಹಾಕ್ಬೇಕು, ಈ ಥರದ ವಿಷಯಗಳನ್ನ ಜನರಿಗೆ ತಿಳಿಸಿ ಅವರನ್ನ ರಾಜಕೀಯವಾಗಿ ಜಾಗೃತಗೊಳಿಸಕ್ಕೆ ಪ್ರಯತ್ನ ಪಡ್ತವೆ.
ಸರಿ. ಮತ್ತೆ ಸಮಾಜದಲ್ಲಿ ಬೇರೆ ಬೇರೆ ಗುಂಪುಗಳಿರ್ತಾವಲ್ಲ, ಅವರ ಧ್ವನಿ ಹೇಗಾಗ್ತವೆ ಇವು?
ಖಂಡಿತ. ಸಮಾಜದಲ್ಲಿ ಎಷ್ಟೊಂದು ವಿಧದ ಜನರಿದ್ದಾರೆ, ಬೇರೆ ಬೇರೆ ಇಂಟ್ರೆಸ್ಟ್ ಗ್ರೂಪ್ಸ್ ಇವೆ. ಅವರ ಆಸೆ ಆಕಾಂಕ್ಷೆಗಳನ್ನ, ಅವರ ಸಮಸ್ಯೆಗಳನ್ನ ಇವು ರೆಪ್ರೆಸೆಂಟ್ ಮಾಡೋಕೆ ಪ್ರಯತ್ನಿಸ್ತವೆ. ಅವರ ಪರವಾಗಿ ಧ್ವನಿ ಎತ್ತಿ ಸರ್ಕಾರದ ಗಮನಕ್ಕೆ ತರ್ತವೆ.
ಈಗ ಅಧಿಕಾರದಲ್ಲಿರೋ ಪಕ್ಷದ ಪಾತ್ರ ಗೊತ್ತಾಯ್ತು. ಅಧಿಕಾರದಲ್ಲಿ ಇಲ್ಲದ ಪಕ್ಷಗಳು, ಅಂದ್ರೆ ವಿರೋಧ ಪಕ್ಷಗಳು ಏನ್ ಮಾಡ್ತವೆ? ಅವುಗಳ ಪಾತ್ರ ಎಷ್ಟು ಮುಖ್ಯ?
ಓ, ಅತ್ಯಂತ ಮುಖ್ಯ ಪಾತ್ರ. ಪ್ರಜಾಪ್ರಭುತ್ವ ಚೆನ್ನಾಗಿ ನಡಿಬೇಕು ಅಂದ್ರೆ ಸ್ಟ್ರಾಂಗ್ ಅಪೋಸಿಷನ್ ಇರ್ಲೇಬೇಕು. ಆಡಳಿತ ಪಕ್ಷದಷ್ಟೇ ಅಥವಾ ಕೆಲವೊಮ್ಮೆ ಅದಕ್ಕಿಂತ ಹೆಚ್ಚೇ ವಿರೋಧ ಪಕ್ಷದ ಪಾತ್ರ ಮುಖ್ಯ ಆಗುತ್ತೆ.
ಯಾಕೆ?
ಯಾಕಂದ್ರೆ ಅವರೇ ನೋಡಿ ಸರ್ಕಾರದ ಪಾಲಿಸಿಗಳನ್ನ ಕ್ರಿಟಿಸೈಸ್ ಮಾಡೋದು, ಅದ್ರಲ್ಲಿರೋ ಲೋಪಗಳನ್ನ ಜನರ ಮುಂದಿಡೋದು, ಪರ್ಯಾಯ ಸಲಹೆಗಳನ್ನ ಕೊಡೋದು. ಇದ್ರಿಂದ ಸರ್ಕಾರ ಸ್ವಲ್ಪ ಜವಾಬ್ದಾರಿಯಿಂದ ಇರ್ಬೇಕಾಗತ್ತೆ. ಒಂದ್ ರೀತಿ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಇದ್ದ ಹಾಗೆ.
ಹೌದು, ಸರ್ಕಾರ ಮನಸ್ಸೋ ಇಚ್ಛೆ ನಡೆಯೋಕೆ ಬಿಡಲ್ಲ.
ಕರೆಕ್ಟ್. ಸರ್ಕಾರ ನಿರಂಕುಶ ಆಗದ ಹಾಗೆ ತಡೀತವೆ. ಒಟ್ಟಾರೆಯಾಗಿ ನೋಡಿದ್ರೆ ದೇಶದಲ್ಲಿ ಸ್ಟೆಬಿಲಿಟಿ ಇರೋ ಹಾಗೆ, ಅಧಿಕಾರ ಬದಲಾವಣೆ ಶಾಂತಿಯುತವಾಗಿ ಆಗೋ ಹಾಗೆ ನೋಡ್ಕೊಳ್ಳೋದ್ರಲ್ಲಿ ಪಕ್ಷಗಳ ಪಾತ್ರ ಇದೆ.
ಬೇರೆ ಏನಾದರೂ ಪಾತ್ರಗಳಿವೆಯಾ?
ಇವೆ. ಸಮಾಜದ ಬೇರೆ ಬೇರೆ ಗುಂಪುಗಳ ಮಧ್ಯೆ ಸಂವಾದಕ್ಕೆ ಒಂದು ವೇದಿಕೆ ಕೊಡ್ತವೆ.
ರಾಷ್ಟ್ರೀಯ ಐಕ್ಯತೆ ಮೂಡ್ಸೋಕೆ ಪ್ರಯತ್ನ ಪಡ್ತವೆ. ಕೆಲವೊಮ್ಮೆ ಸಮಾಜದಲ್ಲಿ ಹಿಂದೆ ಬಿದ್ದಿರೋ ಸಮುದಾಯಗಳ ಪರವಾಗಿ ನಿಂತು ಸಾಮಾಜಿಕ ಬದಲಾವಣೆಗೂ ಕಾರಣ ಆಗ್ತವೆ.
ಇಷ್ಟೆಲ್ಲ ಒಳ್ಳೊಳ್ಳೆ ಪಾತ್ರಗಳು ಹೇಳಿದ್ರಿ, ಆದರೆ ರಿಯಾಲಿಟಿ ನೋಡಿದ್ರೆ ನಮ್ಮ ದೇಶದ ರಾಜಕೀಯ ಪಕ್ಷಗಳು, ಅವುಗಳ ಮುಂದೆ ಸವಾಲುಗಳೇ ಇಲ್ವಾ? ಎಲ್ಲವೂ ಸರಿ ಇದೆಯಾ? ನಮ್ಮ ಆಕರಗಳು ಏನ್ ಹೇಳ್ತಾವೆ ಇದರ ಬಗ್ಗೆ?
ಖಂಡಿತ ಸವಾಲುಗಳಿವೆ. ಆಕರ 1 ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಮೊದಲನೇ ಸವಾಲು ಅಂದ್ರೆ ನಮ್ಮಲ್ಲಿರೋ ಈ ಅತಿಯಾದ ಪಕ್ಷಗಳ ಸಂಖ್ಯೆ, ಮಲ್ಟಿ ಪಾರ್ಟಿ ಸಿಸ್ಟಮ್.
ಅದರಿಂದೇನು ಸಮಸ್ಯೆ?
ಕೆಲವೊಮ್ಮೆ ಏನಾಗತ್ತೆ, ವೋಟುಗಳು ತುಂಬಾ ಪಕ್ಷಗಳ ಮಧ್ಯ ಹಂಚಿ ಹೋಗ್ಬಿಡುತ್ತೆ. ಆಗ ಯಾವೊಂದು ಪಕ್ಷಕ್ಕೂ ಕ್ಲಿಯರ್ ಮೆಜಾರಿಟಿ ಸಿಗಲ್ಲ.
ಹೌದು, ಆಗ ಸಮ್ಮಿಶ್ರ ಸರ್ಕಾರಗಳು ಬರ್ತವೆ.
ಹೌದು, ಆಗ ಅಸ್ಥಿರ ಸರ್ಕಾರಗಳು ರಚನೆಯಾಗೋ ಚಾನ್ಸ್ ಇರುತ್ತೆ. ಇದು ಒಂದು ಸಮಸ್ಯೆ.
ಇನ್ನು ಎಲೆಕ್ಷನ್ ಟೈಮಲ್ಲಿ ದುಡ್ಡಿನ ಹೊಳೆ ಹರಿತಲ್ಲ, ಆಮೇಲೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರು ನಿಲ್ತಾರಲ್ಲ, ಇದ್ರ ಬಗ್ಗೆ ಏನು?
ಹೌದು, ಇದು ಬಹುಶಃ ಅತಿ ದೊಡ್ಡ ಸವಾಲುಗಳಲ್ಲಿ ಒಂದು. Money and muscle power. ಚುನಾವಣೆಯಲ್ಲಿ ದುಡ್ಡಿನ ವಿಪರೀತ ಬಳಕೆ ಮತ್ತೆ ಕ್ರಿಮಿನಲ್ ಹಿನ್ನೆಲೆ ಇರೋರಿಗೆ ಟಿಕೆಟ್ ಕೊಡೋದು, ಇದು ಪ್ರಜಾಪ್ರಭುತ್ವದ ಬುಡಕ್ಕೆ ಕೊಡ್ಲಿಪೆಟ್ಟು ಕೊಟ್ಟ ಹಾಗೆ.
ಯಾಕಂದ್ರೆ ಪ್ರಾಮಾಣಿಕರಿಗೆ, ಒಳ್ಳೆ ಜನರಿಗೆ ಅವಕಾಶ ಸಿಗಲ್ಲ ಅಲ್ವಾ?
ಕರೆಕ್ಟ್. ಅದರ ಜೊತೆಗೆ ಕ್ರಿಮಿನಲೈಸೇಷನ್ ಆಫ್ ಪಾಲಿಟಿಕ್ಸ್ ಅಂತಾರಲ್ಲ, ರಾಜಕೀಯದ ಅಪರಾಧೀಕರಣ ಮತ್ತೆ ಭ್ರಷ್ಟಾಚಾರ, ಇವೆಲ್ಲ ಪಕ್ಷಗಳ ಮೇಲೆ ಜನ ಇಟ್ಟಿರೋ ನಂಬಿಕೆಯನ್ನೇ ಕಮ್ಮಿ ಮಾಡ್ಬಿಡುತ್ತೆ.
ಇನ್ನೊಂದು ನಾವು ಯಾವಾಗ್ಲೂ ಕೇಳೋದು ಡೈನಾಸ್ಟಿಕ್ ಪಾಲಿಟಿಕ್ಸ್, ವಂಶಾಡಳಿತ ರಾಜಕಾರಣ. ಇದರ ಬಗ್ಗೆ ಏನು ಹೇಳುತ್ತೆ ಆಕಾರ?
ಇದು ಕೂಡ ಒಂದು ದೊಡ್ಡ ಚಾಲೆಂಜ್. ಆಕಾರ 1 ಹೇಳೋ ಪ್ರಕಾರ ನಮ್ಮ ದೇಶದಲ್ಲಿ ತುಂಬಾ ಪಕ್ಷಗಳಲ್ಲಿ ನಾಯಕತ್ವ ಅನ್ನೋದು ಕೆಲವೇ ಕೆಲವು ಕುಟುಂಬಗಳಿಗೆ ಸೀಮಿತ ಆಗ್ಬಿಟ್ಟಿದೆ.
ಹೌದು, ತಾತ, ಅಪ್ಪ, ಮಗ, ಮೊಮ್ಮಗ ಹೀಗೆ.
ಹೌದು, ಇದು ಪಕ್ಷದ ಒಳಗಿನ ಡೆಮಾಕ್ರಸಿಗೆ, ಅಂದ್ರೆ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಲ್ಲ. ಯಾಕಂದ್ರೆ ಸಾಮಾನ್ಯ ಕಾರ್ಯಕರ್ತರಿಗೆ ಎಷ್ಟೇ ಟ್ಯಾಲೆಂಟ್ ಇದ್ರೂ ದೊಡ್ಡ ಹುದ್ದೆಗೆ ಬರೋದಕ್ಕೆ ಕಷ್ಟ ಆಗತ್ತೆ.
ಆಂತರಿಕ ಪ್ರಜಾಪ್ರಭುತ್ವದ ಕೊರತೆ ಅಂದ್ರೆ ಬೇರೇನೂ ಇದೆಯಾ?
ಇದೆ. ಹೆಚ್ಚಿನ ಪಕ್ಷಗಳಲ್ಲಿ ರೆಗ್ಯುಲರ್ ಆಗಿ ಆರ್ಗನೈಸೇಷನಲ್ ಎಲೆಕ್ಷನ್ಸ್ ನಡೆಯಲ್ಲ. ಪದಾಧಿಕಾರಿಗಳನ್ನ ನಾಮಿನೇಟ್ ಮಾಡ್ತಾರೆ. ಮೆಂಬರ್ಶಿಪ್ ರಿಜಿಸ್ಟ್ರೇಷನ್ ಕೂಡ ಪಾರದರ್ಶಕವಾಗಿ ಇರಲ್ಲ. ಇದೆಲ್ಲವೂ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಅನ್ನೋದನ್ನ ತೋರಿಸುತ್ತೆ.
ಸರಿ, ಇನ್ನು ಐಡೆಂಟಿಟಿ ಪಾಲಿಟಿಕ್ಸ್ ಬಗ್ಗೆ ಏನ್ ಹೇಳ್ತೀರಿ? ಜಾತಿ, ಧರ್ಮ, ಭಾಷೆ ಇದರ ಆಧಾರದ ಮೇಲೆ ರಾಜಕೀಯ ಮಾಡೋದು.
ಭಾರತದಂತಹ ವೈವಿಧ್ಯತೆ ಇರೋ ದೇಶದಲ್ಲಿ ಇದು ತುಂಬಾ ಕಾಂಪ್ಲೆಕ್ಸ್ ಇಶ್ಯೂ. ಜಾತಿ, ಧರ್ಮ, ಭಾಷೆ, ಪ್ರದೇಶ ಇವುಗಳ ಆಧಾರದ ಮೇಲೆ ವೋಟ್ ಕೇಳೋದು, ಲಾಭ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು ನಡೀತಾನೇ ಇರುತ್ತೆ.
ಅದರಿಂದ ಸಮಾಜದಲ್ಲಿ ಒಡಕು ಬರಲ್ವಾ?
ಅದೇ ಸಮಸ್ಯೆ. ಇದು ಕೆಲವೊಮ್ಮೆ ಸಮಾಜದಲ್ಲಿ ಧ್ರುವೀಕರಣವನ್ನ, ಪೋಲರೈಸೇಷನ್ನ ಜಾಸ್ತಿ ಮಾಡುತ್ತೆ.
ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗಿಂತ ಸಣ್ಣ ಸಣ್ಣ ಗುಂಪುಗಳ ಹಿತಾಸಕ್ತಿಗೆ ಹೆಚ್ಚು ಪ್ರಾಮುಖ್ಯತೆ ಸಿಗೋ ಅಪಾಯ ಇರುತ್ತೆ. ಮತ್ತೆ ಕೆಲವು ಪಕ್ಷಗಳು ತಮ್ಮ ಐಡಿಯಾಲಜಿಗೆ ತುಂಬಾ ಸ್ಟ್ರಿಕ್ಟಾಗಿ ಅಂಟ್ಕೊಂಡು ಬೇರೆ ಪಕ್ಷಗಳ ಜೊತೆ ಮಾತಾಡೋಕೆ, ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ರೆಡಿ ಇರಲ್ಲ. ಆಗ ಒಮ್ಮತ ಮೂಡಿಸೋದು ಕಷ್ಟ ಆಗುತ್ತೆ.
ಓಕೆ. ಆಕಾರ 2ರಲ್ಲಿ 2017ರ ಸಿಚುವೇಶನ್ ಬಗ್ಗೆ ಏನೋ ಹೇಳಿದ್ರಲ್ಲ?
ಮತ್ತೆ ವಿರೋಧ ಪಕ್ಷಗಳು ಸ್ವಲ್ಪ ವೀಕ್ ಆದ ಹಾಗೆ ಕಾಣಿಸ್ತಾ ಇತ್ತು ಅನ್ನೋ ಒಂದು ಅಬ್ಸರ್ವೇಷನ್. ಅದರಲ್ಲಿ ಅದನ್ನ ಆ ಆಕರದಲ್ಲಿನ ಒಂದು ವೀಕ್ಷಣೆ ಅಂತಷ್ಟೇ ನಾವು ನೋಡ್ಬೇಕು. ಯಾಕಂದ್ರೆ ನಿಮ್ಗೊತ್ತಿರೋ ಹಾಗೆ ರಾಜಕೀಯ ಪರಿಸ್ಥಿತಿಗಳು ಬಹಳ ಬೇಗ ಬದಲಾಗ್ತವೆ.
ಕರೆಕ್ಟ್. ಒಟ್ಟಿನಲ್ಲಿ ನೋಡಿದ್ರೆ ನಮ್ಮ ಪ್ರಜಾಪ್ರಭುತ್ವ ನಡಿಬೇಕು ಅಂದ್ರೆ ರಾಜಕೀಯ ಪಕ್ಷಗಳು ಬೇಕೇ ಬೇಕು. ಆದರೆ ಅವುಗಳ ಕೆಲಸದಲ್ಲಿ, ಅವುಗಳ ನಡವಳಿಕೆಯಲ್ಲಿ ಇಂಪ್ರೂವ್ ಆಗೋಕೆ ಇನ್ನೂ ಸಾಕಷ್ಟು ಅವಕಾಶ ಇದೆ.
ಹೌದು.
ಮತ್ತೆ ಅವುಗಳ ಮುಂದೆ ಸವಾಲುಗಳು ಸಾಕಷ್ಟಿವೆ. ಇವತ್ತು ನಾವು ಚರ್ಚೆ ಮಾಡಿದ ಮುಖ್ಯ ಪಾಯಿಂಟ್ಸ್ಗಳನ್ನ ಒಮ್ಮೆ ನೆನಪಿಸ್ಕೊಳ್ಳೋಣವಾ?
ಖಂಡಿತ. ನಾವು ರಾಜಕೀಯ ಪಕ್ಷ ಅಂದ್ರೆ ಏನು ಅಂತ ಶುರು ಮಾಡಿ, ಭಾರತದಲ್ಲಿ ಅವುಗಳನ್ನ ಹೇಗೆ ವರ್ಗೀಕರಿಸ್ತಾರೆ, ರಾಷ್ಟ್ರೀಯ, ರಾಜ್ಯ, ನೋಂದಾಯಿತ ಪಕ್ಷಗಳು ಅಂತ ನೋಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಈ ಮಾನ್ಯತೆ ಪಡೆಯೋಕೆ ಏನು ಕ್ರೈಟೀರಿಯಾ ಇದೆ, ಪಕ್ಷಗಳ ವ್ಯವಸ್ಥೆ ಇತಿಹಾಸದಲ್ಲಿ ಹೇಗೆ ಬದಲಾಗಿದೆ, ಪ್ರಜಾಪ್ರಭುತ್ವದಲ್ಲಿ ಅವುಗಳ ಬಹುಮುಖ್ಯ ಪಾತ್ರಗಳು ಅಂದ್ರೆ ಎಲೆಕ್ಷನ್, ಸರ್ಕಾರ ರಚನೆ, ಪಾಲಿಸಿ ಮೇಕಿಂಗ್, ವಿರೋಧ ಪಕ್ಷದ ಕೆಲಸ, ಜನರನ್ನ ಪ್ರತಿನಿಧಿಸೋದು, ಸಮಾಜ ಬದಲಾವಣೆಗೆ ಸಹಾಯ ಮಾಡೋದು, ಇವುಗಳನ್ನೆಲ್ಲ ನೋಡಿದ್ವಿ.
ಹಾಗೇನೇ ಅವುಗಳ ಮುಂದಿರೋ ದೊಡ್ಡ ದೊಡ್ಡ ಸವಾಲುಗಳ ಬಗ್ಗೆನೂ ಮಾತಾಡಿದ್ವಿ. ದುಡ್ಡು, ತೋಳ್ಬಲ, ವಂಶಾಡಳಿತ, ಪಕ್ಷದ ಒಳಗೆ ಡೆಮಾಕ್ರಸಿ ಇಲ್ದಿರೋದು, ಐಡೆಂಟಿಟಿ ಪಾಲಿಟಿಕ್ಸ್, ಕ್ರಿಮಿನಲೈಸೇಷನ್.
ಹೌದು, ಈ ಎಲ್ಲಾ ವಿಷಯಗಳನ್ನ ನಮ್ಮ ಆಕರಗಳ ಆಧಾರದ ಮೇಲೆ ಚರ್ಚೆ ಮಾಡಿದ್ವಿ.
ಸರಿ, ಇಷ್ಟೆಲ್ಲ ಮಾತಾಡಿದ್ಮೇಲೆ ನಮ್ಮ ಕೇಳುಗರು ಸ್ವಲ್ಪ ಯೋಚನೆ ಮಾಡೋ ಹಾಗೆ ಒಂದು ಪ್ರಶ್ನೆ ಕೇಳಿ ಮುಗಿಸೋಣವಾ ಈ ಚರ್ಚೆಯನ್ನ?
ಖಂಡಿತ, ಒಳ್ಳೆ ಯೋಚನೆ. ಈಗ ನಾವು ನೋಡಿದ ಹಾಗೆ ಭಾರತದ ರಾಜಕೀಯ ಪಕ್ಷಗಳ ಮುಂದೆ ಇಷ್ಟೊಂದು ಸವಾಲುಗಳಿವೆ. ಈ ಧ್ರುವೀಕರಣ ಜಾಸ್ತಿ ಆಗ್ತಿರೋದು, ವಂಶಾಡಳಿತ ಮುಂದುವರಿತಾ ಇರೋದು, ಪಾರದರ್ಶಕತೆ ಇಲ್ಲದಿರೋದು, ಆಂತರಿಕ ಪ್ರಜಾಪ್ರಭುತ್ವದ ಕೊರತೆ, ಕ್ರಿಮಿನಲೈಸೇಷನ್ ಸಮಸ್ಯೆ, ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಮ್ಮ ಪ್ರಜಾಪ್ರಭುತ್ವ ಇನ್ನಷ್ಟು ಸ್ಟ್ರಾಂಗ್ ಆಗಿ ಜನರಿಗೆ ಇನ್ನಷ್ಟು ಚೆನ್ನಾಗಿ ಸೇವೆ ಸಲ್ಲಿಸಬೇಕು ಅಂದ್ರೆ ಈ ಪಕ್ಷಗಳಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ಬೇಕು, ಯಾವ ರೀತಿ ಸುಧಾರಣೆಗಳು ಅಥವಾ ವಿಕಸನಗಳು ಆಗ್ಬೇಕಿದೆ ಅಂತ ನಿಮ್ಗೆಲ್ಲ ಏನನ್ಸುತ್ತೆ? ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು.